ನಮಸ್ಕಾರ ಆತ್ಮೀಯ ಗೆಳೆಯರೇ, ಇಂದು ನಾವು ಕಲ್ಯಾಣ ಈಶ್ವರ ನಗರದ ಸಮೀಪದಲ್ಲಿರುವ ಒಂದು ಬಾವಿಯನ್ನು ಅದರ ಬಗ್ಗೆ ಇತಿಹಾಸ ತಿಳಿದುಕೊಳ್ಳೋಣ. ಇವುಗಳನ್ನು ಬಾವಿ, ಕಲ್ಯಾಣಿ, ಪುಷ್ಕರಣಿ ಅಥವಾ ಇಂಗ್ಲೀಷ್ನಲ್ಲಿ ಸ್ಟೆಪ್ವೆಲ್ ಎಂದು ಕರೆಯುತ್ತಾರೆ. ಇವು ಹತ್ತು, ಹನ್ನೊಂದು, ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಚಾಳುಕ್ಯರ ಆಳ್ವಿಕೆಯಲ್ಲಿ ನಿರ್ಮಾಣವಾಗಿದ್ದು, ಕಲ್ಯಾಣದಲ್ಲಿ ಇಂಥವು ಹತ್ತಾರು ಇನ್ನೂ ಕೂಡ ತಾವು ಕಾಣಬಹುದು. ಪೀರ್ ಪಾಷಾ ಬಂಗ್ಲಾ ಹತ್ರ ಒಂದಿದೆ, ಅದು ಸುಮಾರು ಎರಡರಿಂದ ಮೂರು ಎಕರೆ. ಅದೇ ರೀತಿ ಊರಿನ ಕಲ್ಯಾಣ ನಗರದ ಹೊರವಲಯದಲ್ಲಿ ನಾಲ್ಕು ಎಕರೆಯಲ್ಲಿ ಆನೆ ಮೈ ತೊಳೆಯುವ ಕಲ್ಯಾಣಿ ಇದೆ. ಅದೇ ರೀತಿ ಡುಮ್ಮ ಗಣೇಶ್ ಹತ್ರ ಒಂದಿದೆ ಮತ್ತು ಸದಾನಂದ ಸ್ವಾಮಿ ಮಠದಲ್ಲಿಯೂ ಕೂಡ ಒಂದು ಕಲ್ಯಾಣಿ ತಾವು ಕಾಣಬಹುದು. ಇಷ್ಟೇ ಅಲ್ಲ, ಕರ್ನಾಟಕ ಅಥವಾ ಚಾಳುಕ್ಯರ ಆಳ್ವಿಕೆಯ ಒಳಪಟ್ಟ ಎಲ್ಲ ಪ್ರದೇಶದಲ್ಲಿ ಇವುಗಳನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಉದಾಹರಣೆಗೆ ಗದಗ ಜಿಲ್ಲೆಯಲ್ಲಿರುವ ಸೌದಿ ಗ್ರಾಮದಲ್ಲಿಯೂ ಕೂಡ ಒಂದು ನಾಗಕುಂಡ ಅಂತಿದೆ. ಗದಗ ನಗರದಲ್ಲಿ ತ್ರಿಕೂಟೇಶ್ವರ ಮಂದಿರದಲ್ಲಿ, ಇಟಗಿ ಮಹಾದೇವ ಮಂದಿರದಲ್ಲಿ ಮತ್ತು ಲಕ್ಕುಂಡಿಯಲ್ಲಿಯೂ ಕೂಡ ಇಂಥ ಒಂದು ಅದ್ಭುತವಾದ ಕಲಾಕೃತಿ ಉಳ್ತಕ್ಕಂಥವು ಭಕ್ತಿಯ ಕೇಂದ್ರ, ಶ್ರದ್ಧಾ ಕೇಂದ್ರಗಳಾಗಿ ಇವುಗಳು ಗತವೈಭವ ಕಂಡಿವೆ. ಆದರೆ ನಾವು ಈಗ ಪ್ಲಾಸ್ಟಿಕ್ ಹಾಕಿ ಕಸದ ಗುಂಡಿ ಮಾಡಿ ಇವುಗಳನ್ನು ಹಾಳು ಮಾಡುವುದರಲ್ಲಿ ಸ್ಪರ್ಧೆಯನ್ನು ನಾವು ಮಾಡುತ್ತಿದ್ದೇವೆ. ಆದ್ದರಿಂದ ಇವುಗಳ ಸಂರಕ್ಷಣೆ ಮಾಡುವ ಹೊಣೆ ನಮ್ಮದಾಗಿದೆ. ಧನ್ಯವಾದಗಳು.